ನಮ್ಮ ಅಕ್ಕನ ಫ್ಯಾಮಿಲಿ, ಹಾಗೆ ಊರಿಂದ ನಮ್ಮ ಅಮ್ಮನ ಮನೆಯವರು ಕೂಡ ಬರ್ತಾ ಇದ್ದಾರೆ. Hi friends, welcome back to my YouTube channel. ಇವತ್ತು ಶನಿವಾರ, ಬೆಳಿಗ್ಗೆನೇ ಮನೆ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆ ದೇವ್ರು ಬಂದು ಬಿಳಿಗಿರಿ ರಂಗನಾಥ ಸ್ವಾಮಿ. ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾನು, ನಮ್ಮ ಅಕ್ಕನ ಫ್ಯಾಮಿಲಿ, ಹಾಗೆ ಊರಿಂದ ನಮ್ಮ ಅಮ್ಮನ ಮನೆಯವರು ಕೂಡ ಬರ್ತಾ ಇದ್ದಾರೆ. ನಾವು ಮೊದಲು ಬೆಂಗಳೂರಿಂದ ಕೊಳ್ಳೇಗಾಲಕ್ಕೆ ಹೋಗ್ತೀವಿ. ಕೊಳ್ಳೇಗಾಲದಲ್ಲಿ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಅವರನ್ನು ಕರ್ಕೊಂಡು ಜೊತೆಗೆ ಹೋಗ್ತೀವಿ. ಈಗ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ನಮ್ಮ ಅಮ್ಮನ ಮನೇಲಿ ವಾಂಗಿಬಾತ್ ಮಾಡಿದರು ತಿಂಡಿಗೆ ಅಂತ. ನಾವು ಹೊರಗಡೆ ಎಲ್ಲೂ ತಿನ್ನಲಿಲ್ಲ ಹೋಟ್ಲಲ್ಲಿ. ನನ್ನ ತಮ್ಮ ಪೂಜೆ ಮಾಡ್ತಾ ಇದ್ದಾನೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಫಸ್ಟು ಮನೆ ದೇವ್ರಿಗೆ ಪೂಜೆ ಮುಗಿಸ್ತಾ ಇದ್ದಾನೆ. ಇವರು ನಮ್ಮಪ್ಪ, ಇವರು ತೀರೋಗಿ 4 ವರ್ಷ ಆಗಿದೆ. ಹಾಗೆ ಎಲ್ಲರೂ ರೆಡಿಯಾಗಿ ತಿಂಡಿ ತಿಂದ್ಕೊಂಡು ಕೂತಿದ್ದಾರೆ. ಇನ್ನೇನು ಹೊರಡಬೇಕು.
ಈ ಅಮ್ಮ ಯಾವಾಗ ನೋಡಿದ್ರು ರೆಡಿ ಆಗ್ತಾನೆ ಇರ್ತಾಳೆ.
ನಮ್ಮ ಯಜಮಾನರು ಟೀ ಕುಡಿತಾ ಇದ್ದಾರೆ. ಅಮ್ಮನ ಫ್ಯಾಮಿಲಿಯವರು ಅವ್ರ ಕಾರಲ್ಲೇ ಬರ್ತಾ ಇದ್ದಾರೆ. ನಮ್ಮ ಕಾರು ಚಿಕ್ಕದಲ್ವಾ, ನಮ್ಮ ಫ್ಯಾಮಿಲಿ ಮಾತ್ರ ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ.
ಬೆಳಿಗ್ಗೆ 8:30ಗೆ ಬೆಂಗಳೂರು ಬಿಟ್ಟಿದ್ದು. 8:30ಗೆ ಬಿಟ್ಟು ನಾವು ಕೊಳ್ಳೇಗಾಲಕ್ಕೆ 11 ಗಂಟೆಗೆ ಬಂದು, ಈಗ ಕೊಳ್ಳೇಗಾಲದಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು BR ಹಿಲ್ಸ್ಗೆ ಹೋಗ್ತಾ ಇದ್ದೀವಿ. ನಮ್ಮ ತಮ್ಮನ ಗಾಡಿ ಹಿಂದೆ ಬರ್ತಾ ಇದೆ, ಅದಕ್ಕೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಕೊಳ್ಳೇಗಾಲದಲ್ಲಿ ಬೆಂಗಳೂರಿಗಿಂತ ತುಂಬ ಬಿಸಿಲಿದೆ. ಅಯ್ಯೋ, ವೆಯ್ಟ್ ಮಾಡ್ತಾ ಇದ್ದೀವಿ. ಸೆಕೆ ಅಂತೂ ನೋಡಿ ಹೆಂಗೆ ಬರ್ತಾ ಇದೆ, ತುಂಬ ಸೆಕೆ ಆಗ್ತಾ ಇದೆ. ನಮ್ಮ ಬೆಂಗಳೂರಿನಲ್ಲಿ ಇಷ್ಟೊಂದು ಸೆಕೆನೇ ಗೊತ್ತಾಗಲ್ಲ ನಮಗೆ. ಕೊಳ್ಳೇಗಾಲದಲ್ಲಿ ನೋಡಿ ಎಷ್ಟೊಂದು ಸೆಕೆ ಆಗ್ತಾ ಇದೆ. ಫುಲ್ಲು ಖುಷಿ ಆಗ್ಬಿಟ್ಟು ಹಾಡು ಹೇಳ್ತಾ ಇದ್ದಾರೆ.
ನಮ್ಮ ಯಜಮಾನ್ರಿಗೆ ಆ ಕಡೆ ರೂಟು ಸರಿಯಾಗಿ ಗೊತ್ತಿಲ್ಲ, ಅದಕ್ಕೆ ನನ್ನ ತಮ್ಮ ನನ್ನ ಹಿಂದೆನೇ ಬಾ ಅಂತ ಹೇಳ್ಬಿಟ್ಟು ಮುಂದೆ ಮೂವ್ ಆಗ್ತಾ ಇದ್ದಾನೆ.
ನಮ್ಮ ಕಾರಲ್ಲಿ ಈಗ ಡ್ರೈವರ್ ಚೇಂಜ್ ಆಗಿದ್ದಾರೆ. ನಮ್ಮ ಯಜಮಾನ್ರು ನನ್ನ ತಮ್ಮನ ಗಾಡಿಗೆ ಹೋಗಿದ್ದಾರೆ. ಅವ್ರ ಗಾಡಿ ಮೂವ್ ಆಗ್ತಾ, ಯಜಮಾನ್ರು ಅಲ್ಲಿ ಗಾಡಿ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನನ್ನ ತಮ್ಮ ಈ ರೋಡ್ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಬಂದ, ಆದರೆ ಈ ರೋಡು ಈಗ ಹೊಸ್ದಾಗಿ ರೆಡಿ ಮಾಡ್ತಾ ಇದ್ದಾರಂತೆ. ತುಂಬ ಕಲ್ಲುಗಳು, ತುಂಬ ಹಿಂಸೆ ಅನ್ನಿಸ್ತಾ ಇತ್ತು. ಇನ್ನೊಂದು ಕಟ್ ರೂಟೇ ಪರವಾಗಿಲ್ಲ ಅನ್ನಿಸ್ತಾ ಇತ್ತು. ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದೇ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ.
ಹಿಲ್ಸ್ಗೆ ಎಂಟ್ರಿ ಆಗ್ತಾ ಇದೀವಿ.
ಇದು ಚೆಕ್ ಪೋಸ್ಟು. ಇಲ್ಲಿ ಫಾರೆಸ್ಟ್ ಅವರು ನಮಗೆ ಒಳಗಡೆ ಇದು ಕಾಡು ಎಂಟ್ರಿ ಆಗ್ತೀವಲ್ಲ, ಅದಕ್ಕೋಸ್ಕರ ನಾವು ಹೇಗಿರಬೇಕು ಅಂತ ಇನ್ಸ್ಟ್ರಕ್ಷನ್ಸ್ಗಳು ಕೊಡ್ತಾರೆ. ಹಾಗೆ ಒಂದು ಬಿಲ್ ಕೂಡ ಕೊಡ್ತಾರೆ.
ಎಂಟ್ರಿ ಆಗಿದ್ದೀವಿ ಈಗ. ಎಷ್ಟೊಂದು ಟ್ರಾಫಿಕ್ ಆಗಿದೆ, ಗಾಡಿಗಳಂತೂ ತುಂಬ.
ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ರಶ್ ಇದೆ ಅಂತ ಅನಿಸುತ್ತೆ. ಇಲ್ಲೇ ತುಂಬ ಗಾಡಿಗಳನ್ನ ನೋಡಿ ನಾವು ಅಂದ್ಕೊಂಡ್ವಿ. ಹಾಗೆ ಕೆಳಗಿಂದ ನೋಡ್ಕೊಂಡು ಹೋದ್ವಿ, ಪಾರ್ಕಿಂಗ್ ಅಂತೂ ಎಲ್ಲೂ ಸಿಕ್ಕಲಿಲ್ಲ. ಮುಂದೆ ನೋಡೋಣ, ನೆರಳಿಗಾಕೋಣ ಅಂತ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಅದೃಷ್ಟಕ್ಕೆ ಮೇಲೆ ಪಾರ್ಕಿಂಗ್
ನಮ್ಮ ಮನೆಯವ್ರು ಈಗ ಬರ್ತಾ ಇದ್ದಾರೆ ಗಾಡೀಲಿ.
ಮೊದಲಿಗೆ ದೇವ್ರನ್ನ ನೆನೆಸ್ಕೊಂಡು ಧೂಪ ಹಾಕ್ತಾಯಿದ್ದೀವಿ. ಧೂಪ ಹಾಕ್ಕೊಂಡು ಮುಂದೆ ಹೋಗ್ತಾಯಿದ್ದೀವಿ. ಈಗ ನಾವು ಬಂದಿರೋದೇ ಲೇಟಾಗಿದೆ. 2 ಗಂಟೆಗೆ ದರ್ಶನ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸ್ವಲ್ಪ ಬೇಗ ಬೇಗ ಹೊರಡ್ತಾ ಇದ್ದೀವಿ. ಇನ್ನೂ ಹಾಫ್ ಆನ್ ಅವರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೊರಡ್ತಾ ಇದ್ದೀವಿ, ನೋಡೋಣ. ಬಿಸಿಲು ಮೆಟ್ಲುಗಳೆಲ್ಲ ತುಂಬ ಕಾದೋಗಿತ್ತು, ನಡೆಯೋಕ್ಕೆ ಆಗ್ತಾ ಇರಲಿಲ್ಲ.
ಒಂದು ಕೂಲಿಂಗ್ ಗ್ಲಾಸ್ ತಗೋತೀನಿ ನಾನು.
ಈಗ ಕೈ ಕಾಲನ್ನ ತೊಳ್ಕೊಂಡು ದರ್ಶನಕ್ಕೆ ಹೋಗಬೇಕು. ಎಲ್ಲರೂ ಇಲ್ಲೇ ಕೈ ಕಾಲನ್ನ ತೊಳ್ಕೊತಾ ಇದ್ದೀವಿ. ದೇವ್ರ ದರ್ಶನ ಮಾಡೋಕ್ಕೂ ಮುಂಚೆ ನಮ್ಮನೆ ದೇವ್ರಿಗೆ ನಾವೆಲ್ಲ ಮೊದಲು ನಾಮಗಳು ಹಾಕಿಸ್ಕೋಬೇಕು. ಹಾಗೆ ನಾವೆಲ್ಲ ನಾಮಗಳು ಹಾಕಿಸ್ಕೊಂಡು ನಮ್ಮ ಅಮ್ಮನ ಮನೆಯಲ್ಲಿ ಮಾದೇಶ್ವರನ ಒಕ್ಲು, ಅದಕ್ಕೆ ಅವರೆಲ್ಲ ಪಟ್ಟೆ ಹಾಕಿಸ್ಕೊಂಡ್ರು. ಎಲ್ಲರೂ ಹಾಕಿಸ್ಕೊಂಡು ಈಗ ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇದೇ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ಈಗ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಮೊದಲು ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಮನೆ ದೇವ್ರು ಮಾಡೋದಕ್ಕೆ ತಿರುಪತಿಗೆ ಹೋಗೋಕ್ಕಾಗೋದಿಲ್ಲ ಆವಾಗವಾಗ. ಅದಕ್ಕೋಸ್ಕರ ನಮಗೆ ಹತ್ರದಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಆಗುತ್ತೆ. ಅದಕ್ಕೋಸ್ಕರ ನಾವು ವರ್ಷಕ್ಕೊಂದು ಸಲ ಎರಡು ಸಲನಾದರೂ ಇಲ್ಲಿಗೆ ಬಂದು ದರ್ಶನ ಮಾಡ್ತೀವಿ. ಇದು ಸೇಮ್ ತಿರುಪತಿ ಥರನೇ ಇರುತ್ತೆ ದೇವರು, ಏನು ವ್ಯತ್ಯಾಸ ಏನಿಲ್ಲ, ಅಂದರೆ ಸ್ವಲ್ಪ ಚಿಕ್ಕದಾಗಿರುತ್ತೆ. ತಿರುಪತಿಲಿ ದೇವ್ರ ಮೂರ್ತಿ ಬಂದು ತುಂಬ ದೊಡ್ಡದಾಗಿ ಕಾಣಿಸುತ್ತೆ.
ಗೋವಿಂದ.
ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಿ ಮಾಡಿದ್ವಿ. ದೇವ್ರ ದರ್ಶನ ಮುಗಿಸ್ಕೊಂಡು ಹಾಗೆ ಅಲ್ಲೇ ಅನ್ನದಾನ ನಡೆಯುತ್ತೆ. ಅದಕ್ಕೋಸ್ಕರ ನಾವು ತಟ್ಟೆಗಳನ್ನೆಲ್ಲ ತಗೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮನೆಯವರು ಗಾಡಿಗೋಸ್ಕರ ಒಂದು ಹಾರ ಕೇಳಿದರು, ಅದನ್ನು ಈಸ್ಕೊಂಡು ಬರ್ತಾ ಇದ್ದಾರೆ.
ಬಂದವ್ರೆ ನಡೆ, ಹಾಕ್ಸ್ಕೊಳ್ಳೋ, ನಾವೇ ತಿನ್ನೋಣ, ನಾವೇ ತಿನ್ನೋಣ ನಡೆ.
ಬಿಸಿ ಅನ್ನ, ಬಿಸಿ ಸಾಂಬಾರು, ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಅದನ್ನು ಈಸ್ಕೊಂಡು ಹಾಗೆ ಎಲ್ಲರೂ ಒಟ್ಟಾಗಿ ಊಟಕ್ಕೆ ಕೂತ್ಕೊಂಡ್ವಿ.
ಎತ್ಕಕ ಎತ್ಕಕ ಎತ್ಕೊಂಡಿದೀವಿ ಅಂತ.
Shobha ಮುಳ್ಳು.
ಇಲ್ಲೊಂದು ಕೋತಿ ವಾಟರ್ ಬಾಟ್ಲದ್ದು ಕ್ಯಾಪ್ ಓಪನ್ ಮಾಡಿ ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇದೆ ನೋಡಿ. ಅಂತೂ ತುಂಬ ಖುಷಿ ಆಯಿತು. ಕೋತಿಗಳಿಗೆ ಎಷ್ಟೊಂದು ಬುದ್ಧಿ ಇದೆ ನೋಡಿ. ಬಾಯಾರಿಕೆ ಆದರೆ ಅದೇ ಬಾಟ್ಲಲ್ಲಿ ಓಪನ್ ಮಾಡ್ಕೊಂಡು ನೀರು ಕುಡಿಯೋಷ್ಟು ಬುದ್ಧಿ ಕೊಟ್ಟಿರ್ತಾನೆ ದೇವರು.
ಇಲ್ಲಿಂದ ನಿಂತ್ಕೊಂಡು ಬೆಟ್ಟಗಳನ್ನ ನೋಡೋದಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ವ್ಯೂ ಅಂತೂ. ಎಲ್ಲಿಂದ ಎಲ್ಲಿ ನೋಡಿದ್ರೂ ಬರೀ ಬೆಟ್ಟಗಳೇ ಕಾಣಿಸ್ತಾ ಇತ್ತು. ಹಾಗೆ ಮಕ್ಕಳೆಲ್ಲ ಸೆಲ್ಫಿ ತಗೋತಾ ಇದ್ರು. ನಾವು ಹೋಗೋಣ ಅಂದ್ಕೊಂಡ್ವಿ, ಆದರೆ ಕಲ್ಲುಗಳೆಲ್ಲ ಕಾದೋಗಿತ್ತು, ಕಾಲು ಸುಟ್ಟೋಗುತ್ತೆ ಅಂತ ಹೋಗಲಿಲ್ಲ.
ನಾನು ಇಲ್ಲಿಗೆ ಬಂದಾಗೆಲ್ಲ ನೆಲ್ಲಿಕಾಯಿ ಎಣ್ಣೆ ಮಾತ್ರ ತಗೊಂಡೇ ತಗೋತೀನಿ. ಯಾಕೆಂದರೆ ನಂಗೆ ಸ್ವಲ್ಪ ಜಾಸ್ತಿ ತಲೆನೋವು ಬರುತ್ತೆ. ನೆಲ್ಲಿಕಾಯಿ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡೋದ್ರಿಂದ ತಲೆನೋವು ತುಂಬ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ತಗೋತಿದ್ದೀನಿ.
ದೇವಸ್ಥಾನದಲ್ಲಿ ಎಲ್ಲ ದರ್ಶನ ಎಲ್ಲ ಮುಗೀತು.
ದೇವರ ದರ್ಶನ ಮಾಡಿ ಹಾಗೆ ಎಣ್ಣೆ ಎಲ್ಲ ತಗೊಂಡು ಈಗ ಪಾರ್ಕಿಂಗ್ ಹತ್ರ ಬರ್ತಾ ಇದ್ದೀವಿ.
ಈಗ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀವಿ.
ದೇವಸ್ಥಾನದಲ್ಲಿ ಹಾರ ಇಸ್ಕೊ ಬಂದಿದ್ರು, ಅದನ್ನು ಕಾರು ಕಟ್ಟೋದಕ್ಕೆ ಎಷ್ಟು ಹರಸಾಹಸ ಮಾಡ್ತಾ ಇದ್ದಾರೆ.
ನನ್ನ ತಮ್ಮ ಅವ್ರ ಗಾಡಿ ಹೊರಡ್ತಾ ಇದೆ, ನಾವು ಹೊರಡ್ತಾ ಇದ್ದೀವಿ ಈಗ ಕೊಳ್ಳೇಗಾಲಕ್ಕೆ.
ಇವಾಗ ಬೆಂಗಳೂರಲ್ಲಿ ಕೊಳ್ಳೇಗಾಲನಾ?
ಕೊಳ್ಳೇಗಾಲ.
ಇದು ತುಂಬ ದೊಡ್ಡ ಕಾಡು. ಇಲ್ಲಿ ಆನೆಗಳು ಮತ್ತು ಜಿಂಕೆಗಳು ತುಂಬ ಕಾಣಿಸ್ತಾ ಇರ್ತವೆ.
ಆನೆ ಸೌಂಡ್ ಅಲ್ವಾ? ಆನೆ ಸೌಂಡ್.
ಇವತ್ತು ಸ್ವಲ್ಪ ಬಿಸಿಲಿರೋದ್ರಿಂದ ಯಾವ ಪ್ರಾಣಿಗಳು ಈಚೆ ಬಂದಿರಲಿಲ್ಲ. ಈ ಜಾಗದಲ್ಲಂತೂ ನಾವು ಸುಮಾರು ಸಲ ಜಿಂಕೆಗಳು ನೀರು ಕುಡಿಯೋದನ್ನು ನೋಡಿದ್ದೀವಿ, ಆದರೆ ಈ ಸಲ ಇರಲಿಲ್ಲ. ಈಗ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಕೆಳಗಡೆ ಬಿದ್ದಾಂಜನೇಯ ದೇವಸ್ಥಾನ ಇದೆ. ಈಗ ಬಿದ್ದಾಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದರದ್ದು ಕತೆ ಬಂದು ವೆಂಕಟೇಶ್ವರ ಮತ್ತು ಪದ್ಮಾವತಿ ಬೆಟ್ಟದ ಮೇಲೆ ವಾಯುವಿಹಾರ ಮಾಡ್ತಾ ಇರ್ತಾರಂತೆ. ಅದನ್ನು ಆಂಜನೇಯ ನೋಡಿಬಿಟ್ಟು ಅದನ್ನು ಲಕ್ಷ್ಮೀ ದೇವಿ ಹತ್ರ ಹೇಳ್ತೀನಿ ಅಂತ ವೆಂಕಟೇಶ್ವರಂಗೆ ಹೇಳಿದಾಗ ವೆಂಕಟೇಶ್ವರ ಕೋಪದಿಂದ ಹನುಮಂತನಿಗೆ ಒದಿತಾರಂತೆ. ಬೆಟ್ಟದ ಮೇಲಿಂದ ಒದ್ದಾಗ ಅಲ್ಲಿಂದ ಹಾರಿ ಈ ಜಾಗಕ್ಕೆ ಬಂದು ಬೀಳ್ತಾರಂತೆ. ಅದಕ್ಕೆ ಈ ಜಾಗನ ಬಿದ್ದಾಂಜನೇಯ ದೇವಸ್ಥಾನ ಅಂತ ಕರೀತಾರೆ. ಆಂಜನೇಯ ಕೂಡ ಇಲ್ಲಿ ಬಿದ್ದಿರೋ ಥರನೇ ಇರುತ್ತೆ, ನೋಡೋದಕ್ಕೆ ಚೆನ್ನಾಗಿದೆ. ಈಗ ಕೊಳ್ಳೇಗಾಲಕ್ಕೆ ಹೋಗಿ ಅಮ್ಮನ ಮನೇಲೇ ಆಲ್ಟಾಗಿ ನಾವು ನಾಳೆ ಬೆಂಗಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮಮ್ಮ ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾಯಿದ್ರು.
ನಮ್ಮಮ್ಮ ಇವತ್ತು ರಾತ್ರಿ ಊಟಕ್ಕೆ ಕಬಾಬ್ ಮಾಡ್ತಾ ಇದ್ದಾರೆ. ಬಿರಿಯಾನಿ ರೆಡಿ ಆಗಿದೆ. ಕಬಾಬ್ ಇಲ್ಲಿ ಸೌತೆಕಾಯಿ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ. ಚಿಕನ್ ಗೊಜ್ಜು, ಚಿಕನ್ ಗೊಜ್ಜು ನಮ್ಮ ಆಂಟಿ ರೆಡಿ ಮಾಡಿದ್ದಾರೆ. ನಮ್ಮ ಆಂಟಿ ಚಿಕನ್ ಗೊಜ್ಜು ರೆಡಿ ಮಾಡೋರು.
ಹೀಗೆ ಇವತ್ತಿನ ದಿನ ಕಳೀತು. ಹಾಗೆ ಇವತ್ತಿನ ವೀಡಿಯೋನ ಈ ಥರ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರು ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಟಚ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Thank you ಸ್ನೇಹಿತರೆ.